ಸ್ನೇಹಿತರೇ ನಮಸ್ಕಾರ, ನಾನು Ravindra Joshi. ಮಹಾರಾಷ್ಟ್ರದಲ್ಲಿ ಹಳೆಯ ಕಾಯಿಲೆಯೊಂದು ಮತ್ತೆ ಮುನ್ನೆಲೆಗೆ ಬಂದಿದೆ. ನಿಮಗೆ ಗೊತ್ತು, ಈಗ ಮಹಾರಾಷ್ಟ್ರದಲ್ಲಿ ಗಣೇಶ ಚತುರ್ಥಿಯ ಸಂಭ್ರಮ. ಇಡೀ ಮಹಾರಾಷ್ಟ್ರದಲ್ಲಿ ಒಂದು ವಿಶೇಷತೆ ಏನಂದರೆ, ಕೆಲವೊಬ್ಬರು ಒಂದು ದಿವಸಕ್ಕೆ ಗಣಪತಿ ವಿಸರ್ಜನೆ ಮಾಡ್ತಾರೆ, ಕೆಲವೊಬ್ಬರು 3 ದಿವಸ ಇಡ್ತಾರೆ, ಕೆಲವೊಬ್ಬರು 5 ದಿವಸ ಇಡ್ತಾರೆ. ಮುಂಬೈ ಮಹಾನಗರದಲ್ಲಿ ಅನಂತ ಚತುರ್ದಶಿ ದಿವಸ ಅದರ ವಿಸರ್ಜನೆ ಆಗುತ್ತೆ. ಈ ಒಂದು ದಿವಸ, 3 ದಿವಸ, 5 ದಿವಸ ಇಟ್ಟ ಆದಮೇಲೆ, ವಿಸರ್ಜನೆ ಆದಮೇಲೆ ಮಹಾರಾಷ್ಟ್ರದಲ್ಲಿರುವಂಥ ಜನ ಒಂದೋ ಪುಣೆಗೆ ಹೋಗಿ ಸಾರ್ವಜನಿಕ ಗಣಪತಿಗಳನ್ನು ವೀಕ್ಷಿಸುವಂಥ, ದರ್ಶನ ಮಾಡುವಂಥ ಒಂದು ಯಾತ್ರೆಯನ್ನು ಕೈಗೊಳ್ತಾರೆ. ಇಲ್ಲದೆ ಹೋದರೆ ಮುಂಬೈಗೆ ಬಂದು ಮುಂಬೈನ ಬೃಹತ್ತಾದಂಥ ಗಣಪತಿಗಳ ವೀಕ್ಷಣೆಯನ್ನು ಮಾಡ್ತಾರೆ. ಹೀಗಾಗಿ ಮುಂಬೈನಲ್ಲಿ ನೂಕು ನುಗ್ಗಲು ಇರ್ತದೆ. ಈ ಸಂದರ್ಭದಲ್ಲಿ ಎಲ್ಲಿ ಓಡಾಡಲಿಕ್ಕೆ ಜಾಗ ಇರೋದಿಲ್ಲ. ಆಮೇಲೆ ಎಲ್ಲ ಗಲ್ಲಿಗಳಲ್ಲಿ ಪೆಂಡಾಲ್ ಹಾಕಿರ್ತಾರೆ. ಸಂಜೆ ಸಾಂಸ್ಕೃತಿಕ ಕಾರ್ಯಕ್ರಮಗಳಿರ್ತವೆ. ಎಲ್ಲಿ ನೋಡಿದಲ್ಲೆಲ್ಲ ಜನ ಓಡಾಡ್ತಾ ಇರ್ತಾರೆ. ಇಡೀ ಮುಂಬೈ ಅನ್ನೋದು ಒಂದು ದೊಡ್ಡ ಜಾತ್ರೆಯಾಗಿ ಪರಿಣಮಿಸಿರುತ್ತೆ. ಇದು ಪುಣಾದಲ್ಲಿ ಕೂಡ, ಜೊತೆಗೆ ಮುಂಬೈನಲ್ಲಿ ಕೂಡ ಇದೇ ರೀತಿಯ ವಾತಾವರಣ ಇರುತ್ತೆ. ಈ ಆಯಕಟ್ಟಿನ ಸಂದರ್ಭವನ್ನು ನೋಡಿ ManojJarangePatil ಎನ್ನುವಂಥ ಒಬ್ಬ ಓಲಾಟಗಾರ ಮರಾಠಿ ಮೀಸಲಾತಿ ಆಂದೋಲನವನ್ನು ಮತ್ತೆ ಮುನ್ನೆಲೆಗೆ ತಂದಿದ್ದಾನೆ. ಮರಾಠಿ ಅಲ್ಲದು ಮರಾಠ, ಅಂದರೆ ಮರಾಠ ಸಮುದಾಯ ಏನಿದೆ ಅವರಿಗೆ ಹಿಂದುಳಿದ ವರ್ಗದ ಸ್ಥಾನಮಾನ ನೀಡಬೇಕು, OBCಯಲ್ಲಿ ಸೇರ್ಪಡೆಯಾಗಬೇಕು ಅಂತ ಮತ್ತೆ ಈತ ಹೋರಾಟವನ್ನು ಪ್ರಾರಂಭ ಮಾಡಿದ್ದಾನೆ. ಅದಕ್ಕಾಗಿ ಜನರನ್ನು, ಪ್ರತಿಭಟನೆಕಾರರನ್ನು ಸೇರಿಸಿ ಮುಂಬೈನಲ್ಲಿ ಈಗಾಗಲೇ ಸಂಚಾರ ಅಸ್ತವ್ಯಸ್ತಗೊಂಡಿರುವಂಥ ಈ ಸಂದರ್ಭದಲ್ಲಿ ಇನ್ನಷ್ಟು ಉಪಟಳವನ್ನು ಕೊಡ್ತಾ ಇದ್ದಾನೆ. ಇದು ಒಂದು ರೀತಿಯ ಸೀಸನಲ್ ಆದಂಥ ಹೋರಾಟ. ಇದು ಯಾವಾಗ ಯಾವಾಗ ಶರದ್ ಪವಾರ್ ಅವರ ಸರ್ಕಾರ ಅಸ್ತಿತ್ವದಲ್ಲಿರುತ್ತೋ ಆವಾಗ ಈ ಮರಾಠ ಆಂದೋಲನ ಇದ್ದಕ್ಕಿದ್ದ ಹಾಗೆ ಸ್ತಬ್ಧಗೊಂಡ್ಬಿಡುತ್ತೆ. ಯಾವಾಗ ತನ್ನ ವಿರುದ್ಧವಾದಂಥ ಪಕ್ಷ ಅಧಿಕಾರದಲ್ಲಿರುತ್ತೋ ಆವಾಗ ಶರದ್ ಪವಾರ್ ಇದ್ದಕ್ಕಿದ್ದ ಹಾಗೆ ಈ ಹೋರಾಟ ಏನು ಅಂತ ಹೋರಾಟ ಅಂತ ಇವ್ರೇನು ಕರೀತಾ ಇದ್ದಾರೆ, ಅದು ಮುನ್ನೆಲೆಗೆ ಬರುವ ಹಾಗೆ ನೋಡ್ಕೋತಾರೆ. ಅಲ್ಲಿ ಬೆಂಕಿ ಹಚ್ಚುವ ಕೆಲಸವನ್ನು ನಿರಂತರವಾಗಿ ಮಾಡ್ಕೊಂಡು ಬರ್ತಾ ಇದ್ದಾರೆ. ನಿಮಗೆ ಗೊತ್ತಿರಲಿ, ಎಂದೂ ಕೂಡ ಬಹುಮತ ಇರಲಾರದೆ, ಎಂದೂ ಕೂಡ ಜನಾದೇಶವನ್ನು ಪಡೆಯಲಾರದೆ, ಎಂದೂ ಕೂಡ ಈತನ NCP ಪಕ್ಷ ಅರ್ಧಕ್ಕಿಂತ ಹೆಚ್ಚು ಸೀಟುಗಳನ್ನು ಗಳಿಸಲಾರದೆ 4 ಅವಧಿಗೆ ಶರದ್ ಪವಾರ್ ಮಹಾರಾಷ್ಟ್ರದಲ್ಲಿ ಮುಖ್ಯಮಂತ್ರಿಯಾಗಿದ್ದಾರೆ.
ಜೊತೆಗೆ ಕೇಂದ್ರದಲ್ಲಿ UPA ಸರ್ಕಾರದಲ್ಲಿ ಕೇಂದ್ರ ಸರ್ಕಾರದ ಭಾಗವಾಗಿ ಇದ್ದಂಥ ವ್ಯಕ್ತಿ ಶರದ್ ಪವಾರ್. ಈಗ ಈ ಮನೋಜ್ ಜರಾಂಗೆ ಪಾಟೀಲ್ ಏನು ಶುರು ಮಾಡಿದಾನೆ ಮರಾಠ ಮೀಸಲಾತಿ ಆಂದೋಲನ ಅಂಥೇಳಿ, ಅದನ್ನು ಈತ ಇನ್ನಷ್ಟು ಅದಕ್ಕೆ ಪ್ರಖರಗೊಳ್ಳುವ ಹಾಗೆ, ಇನ್ನಷ್ಟು ಉಪಟಳ ಉಂಟಾಗುವ ಹಾಗೆ ಮಾಡುವಲ್ಲಿ ಶರದ್ ಪವಾರ್ ನಿರಂತರವಾಗಿ ತನ್ನ ಸಮಯವನ್ನೇ ವ್ಯಯಿಸ್ತಾ ಇದ್ದಾರೆ. ಮೂಲತಃ ಈ ಮನೋಜ್ ಜರಾಂಗೆ ಪಾಟೀಲ್ ಇದಾನಲ್ಲ, ಮರಾಠ ಮೀಸಲಾತಿ ಆಂದೋಲನದ ರೂವಾರಿ ಅಂತೇನು ಹೇಳಲಾಗತ್ತಲ್ಲ, ಈತ ಜಾಲ್ನಾ ಜಿಲ್ಲೆಯವನು. ಜಾಲ್ನಾದಿಂದ ಜನರನ್ನು ಕರ್ಕೊಂಬಂದು ಇಲ್ಲಿ ಸಂಘಟನೆಯನ್ನು ಮಾಡ್ತಾನೆ, ಮುಂಬೈನಲ್ಲಿ ಗಲಾಟೆಯನ್ನು ಮಾಡಿಸ್ತಾನೆ, ಸರ್ಕಾರವನ್ನು ಇಕ್ಕಟ್ಟಿಗೆ ಸಿಲುಕಿಸುವಂಥ ಕೆಲಸ ಮಾಡ್ತಾನೆ. ಇದು ಇತ್ತೀಚೆಗೆ 2024ರ ಚುನಾವಣೆಯ ಹಿನ್ನೆಲೆಯಲ್ಲಿ ಕೆಲವೇ ದಿನಗಳ ಮುಂಚೆ ಈತ ಮತ್ತೆ ಮುನ್ನೆಲೆಗೆ ತಂದು ಮರಾಠ ಓಟ್ಗಳೇನಿದೆ ಅದನ್ನು ಧ್ರುವೀಕರಿಸುವ ಕೆಲಸ ಮಾಡ್ತಾನೆ, ಹಿಂದೂಗಳನ್ನು ಒಡೆಯುವ ಕೆಲಸ ಮಾಡ್ತಾನೆ ಅಂತ ಅಪಾಯಕಾರಿಯಾದಂಥ ಆತಂಕಕಾರಿಯಾದಂಥ ಬೆಳವಣಿಗೆ ಆಗುವ ಸಾಧ್ಯತೆ ಇದೆ ಅಂತ ಬಹಳಷ್ಟು ಜನ ನಿರೀಕ್ಷೆ ಮಾಡಿದರು. ನಾವು ನಮ್ಮ ಸಂಚಿಕೆಗಳಲ್ಲಿ ಇದ್ರ ಬಗ್ಗೆ ಹೇಳಿದೆ. ಈಗ ಏನಾಗಿದೆ ಅಂದರೆ, ಈ ದೇಶದಲ್ಲಿ ಹಿಂದೂಗಳು ಒಗ್ಗಟ್ಟಾಗಿ ಇರಲಾರದ ಹಾಗೆ ಜಾತಿ ಉಪಜಾತಿಗಳ ಮೂಲಕ ಹಿಂದೂಗಳನ್ನು ಒಡೆದು ಬಿಡೋದು, ಉಳಿದ ಮುಸಲ್ಮಾನ ಮತಗಳೇನಿದ್ದಾವೆ, ಕ್ರೈಸ್ತ ಮತಗಳೇನಿದ್ದಾವೆ ಅದನ್ನು ಧ್ರುವೀಕರಿಸಿ ಚುನಾವಣೆಯಲ್ಲಿ ಗೆಲುವನ್ನು ಪಡೆಯೋದು, ಇದು ಇತ್ತೀಚೆಗೆ ನಡೀತಾ ಇರುವಂಥ ನಿರಂತರವಾದಂಥ ಕುತಂತ್ರಗಾರಿಕೆ. ಈ ಬಾರಿಯ ವಿಧಾನಸಭಾ ಚುನಾವಣೆಯಲ್ಲಿ ಮತ್ತು ಲೋಕಸಭಾ ಚುನಾವಣೆಯಲ್ಲಿ ಇದೇ ಅಸ್ತ್ರವನ್ನು ಇವರು ಬಳಸ್ತಾರೆ ಅಂತ ನಿರೀಕ್ಷೆ ಮಾಡಲಾಗಿತ್ತು. ಆದರೆ ಅವಾಗ ಈ ಮನೋಜ್ ಜರಾಂಗೆ ಪಾಟೀಲ್ ಯಾಕೋ ಬಹುಶಃ ಸರ್ಕಾರದ ಒತ್ತಾಯದ ಮೇರೆಗೆ ತನ್ನ ಹೋರಾಟವನ್ನು ಸ್ವಲ್ಪ ದಿವಸಗಳ ಕಾಲ ಈ ಹೋರಾಟದಿಂದ ವಿರಮಿಸಿಕೊಂಡಿದ್ದ. ಈಗ ಮತ್ತೆ ಆತ ದೇವೇಂದ್ರ ಫಡ್ನವೀಸ್ಗೆ ತಲೆನೋವಾಗಿ ಪರಿಣಮಿಸಿದ್ದಾನೆ. ಮನೋಜ್ ಜರಾಂಗೆ ಪಾಟೀಲ್ನ ಒಂದು ಕಡೆ ಬಿಟ್ಬಿಡಿ, ನಾನು ಮಾತಾಡ್ತಾ ಇರೋದು ಶರದ್ ಪವಾರ್ ಬಗ್ಗೆ ಮಾತಾಡ್ತೇನೆ. 80ಕ್ಕಿಂತ ಹೆಚ್ಚು ವಯಸ್ಸಾಗಿರುವಂಥ ಮನುಷ್ಯ, ಕ್ಯಾನ್ಸರ್ ಕಾಯಿಲೆಯಿಂದ ತನ್ನ ಬಾಯಿ ವಿರೂಪಗೊಂಡು ವಿಕಾರಗೊಂಡು ಮುಖವನ್ನೇ ನೋಡಲಿಕ್ಕೆ ಆಗಲಾರದ ಸ್ಥಿತಿಯಲ್ಲಿರುವಂಥ ಪ್ರಭೃತಿ ಈತ. ಈತ ಹೇಳಿಕೆಯನ್ನು ಕೊಡ್ತಾನೆ, ಕೇಂದ್ರ ಸರ್ಕಾರ ಮನಸ್ಸು ಮಾಡಿಬಿಟ್ರೆ ಮರಾಠ ಮೀಸಲಾತಿಯನ್ನು ಮುಂದೆ ಮಾಡಿಕೊಡಬಹುದು, ಈಗಾಗಲೇ ತಮಿಳುನಾಡಿನಲ್ಲಿ ಇಲ್ಲವಾ ಅಂತ ಒಂದು ದಾಳವನ್ನು ಎಸೀತಾನೆ. ಕೇಳೋರ್ಗೆ ಅನಿಸುತ್ತೆ, ಓಹೋ ಹೋ, ತಮಿಳುನಾಡಿನಲ್ಲಿ ಕೊಟ್ಟಿದ್ದಾರೆ, ನಮ್ಗೆ ಯಾಕೆ ಕೊಡಬಾರ್ದು, ಕೊಡ್ಬೋದಲ್ವಾ, ತಮಿಳುನಾಡಿನಲ್ಲಿ ಅವಕಾಶ ಇದೆ ಅಂದಾಗ ಮಹಾರಾಷ್ಟ್ರ ಅನ್ನುವಂಥ ಇನ್ನೊಂದು ರಾಜ್ಯಕ್ಕೂ ಅದೇ ರೀತಿ ಅವಕಾಶ ಇರಬಹುದು. 70% ಮೀಸಲಾತಿಯನ್ನು ಮಾಡಲಿ. ಹಾಗೆ ಮಾಡುವುದರ ಮೂಲಕ ಮರಾಠ ಸಮುದಾಯ ಏನಿದೆ ಅವರಿಗೆ ನ್ಯಾಯವನ್ನು ಒದಗಿಸಬೇಕು, ಸಾಮಾಜಿಕ ನ್ಯಾಯವನ್ನು ಅಂತ ಈತ ಮೊನ್ನೆ ಭಾಷಣ ಮಾಡ್ತಾ ಇದ್ದ.
ಯಾರಿಗೆ ತಮಿಳುನಾಡಿನ ರಾಜಕೀಯದ ವಾಸ್ತವಾಂಶದ ಅರಿವಿಲ್ಲವೋ, ಯಾವ ಸುಪ್ರೀಂ ಕೋರ್ಟು ಇದರ ಕುರಿತಾಗಿ ಕೊಟ್ಟಿರುವಂಥ ವರ್ಡಿಕ್ಟ್ ಏನಿದೆ, ತೀರ್ಪೇನಿದೆ, ಅದರ ಬಗ್ಗೆ ಮಾಹಿತಿ ಇಲ್ಲವೋ ಅವರಿಗೆ ಈ ವಿಷಯ ನಿಜ ಅನಿಸುತ್ತೆ, ಶರದ್ ಪವಾರ್ ಸರಿಯಾದ ಮಾತನ್ನು ಹೇಳ್ತಾ ಇದ್ದಾರೆ ಅಂತ ಅನಿಸುತ್ತೆ. ಆದರೆ ವಾಸ್ತವವಾಗಿ ನಡೆದಿರುವಂಥ ವಿದ್ಯಮಾನಗಳನ್ನು ಯಾರು ಅರಿತಿದ್ದಾರೋ ಅವರಿಗೆ ಶರದ್ ಪವಾರ್ನ ಕುಯುಕ್ತಿ ತುಂಬ ಚೆನ್ನಾಗಿ ಅರ್ಥ ಆಗತ್ತೆ. Jayalalitha ಸರ್ಕಾರ ಇದ್ದ ಸಂದರ್ಭದಲ್ಲಿ ತಮಿಳುನಾಡಿನಲ್ಲಿ ಒಂದು ಬೃಹತ್ ಬೆಳವಣಿಗೆ ಆಯಿತು. ಸಂವಿಧಾನದ ಆಶಯದ ಪ್ರಕಾರ ನೀವು ಮೀಸಲಾತಿಯನ್ನು ಯಾವ್ಯಾವ ಸಾಮಾಜಿಕವಾಗಿ ತುಳಿಯಲಾಗಿದೆಯೋ ಅಂಥ ಎಲ್ಲ ಸಮುದಾಯಗಳಿಗೆ 50% ಒಳಗಡೆ ಮೀಸಲಾತಿಯನ್ನು ಕೊಡಬೇಕು, ಅದನ್ನು ಮೀರುವ ಹಾಗಿಲ್ಲ. Jayalalitha ಇದ್ದಕ್ಕಿದ್ದ ಹಾಗೆ 69% ಮೀಸಲಾತಿಯನ್ನು ಕೊಟ್ಬಿಡ್ತಾರೆ. ನೋಡಿ ಹೇಗಿದೆ ಅಂದರೆ, ಈ ತಮಿಳುನಾಡಿನ ರಾಜಕಾರಣದಂಥ ಕ್ಷುದ್ರ ರಾಜಕಾರಣ, ನೀಚ ರಾಜಕಾರಣ, ದೇಶದ ಸಾರ್ವಭೌಮತೆಗೆ ಧಕ್ಕೆ ಆಗುವಂಥ ರಾಜಕಾರಣ ಬೇರೆ ನಿಮ್ಗೆ ಯಾವ ರಾಜ್ಯದಲ್ಲಿ ಸಿಗ್ಲಿಕ್ಕೆ ಸಾಧ್ಯವೇ ಇಲ್ಲ. ಎಲ್ಲ ವಿಷಯದಲ್ಲೂ ಪ್ರತ್ಯೇಕತೆಯನ್ನು ಮೆರೆಯುವಂಥ ರಾಜ್ಯ ಮತ್ತು ಅಲ್ಲಿಯ ರಾಜಕಾರಣಿಗಳು ತಮಿಳುನಾಡಿನಲ್ಲಿ. ಯಾವಾಗ ಈಕೆ 69% ಮಾಡಿಬಿಡ್ತಾವೆ, ಉಳಿದ ರಾಜ್ಯಗಳೆಲ್ಲ ಇದೇ ಪಾಲಿಸಿಯನ್ನು ಮುಂದುವರ್ಸ್ಕೊಂಡು ಹೋಗಬೇಕು ಅಂತ ಬೇರೆ ಬೇರೆ ರಾಜ್ಯಗಳು ಇದೇ ರೀತಿಯಾದಂಥ ನಿಲುವನ್ನು ತಳಿತಾವೆ. ಉದಾಹರಣೆಗೆ ರಾಜಸ್ಥಾನದಲ್ಲಿ ಗುಜ್ಜರ್ ಸಮುದಾಯ ಅಂತ ಇದೆ, ಅವ್ರು ನಮಗೂ ಮೀಸಲಾತಿಯನ್ನು ಕೊಡಿ, ನಮಗೂ 70%ವರೆಗೂ ತೊಗೊಂಡೋಗಿ, ಹೇಗಿದ್ರು 50% ಉಳಿದವ್ರಿಗೆಲ್ಲ ಕೊಡ್ತಾ ಇದ್ದಾರೆ, 70%ಗೆ ಏರಿಸಿ ಅಂತ ಅವ್ರ ಹೋರಾಟ ಶುರುವಾಗುತ್ತೆ. ಈ ಕಡೆ ಜಾಟ್ ಸಮುದಾಯ ಹರಿಯಾಣದಲ್ಲಿ ಈ ರೀತಿಯ ಹೋರಾಟವನ್ನು ಶುರು ಮಾಡುತ್ತೆ. ಅಲ್ಲಿ ಗುಜರಾತ್ದಲ್ಲಿ ಪಟೇಲ್ ಅನ್ನುವಂಥ ಸಮುದಾಯ ಇದೆ, ಪಾಟಿದಾರ್ ಅಂತ ಕರೀತಾರೆ ಅವ್ರಿಗೆ. ಈ ಪಾಟಿದಾರ್ಗಳು ಅವರು ಪಾಟಿದಾರ ಸಮುದಾಯದ ಹೋರಾಟ ಶುರುವಾಗಿ ಅವರು ನಮಗೆ 70% ರಿಸರ್ವೇಷನ್ ಬೇಕು ಅಂತ ಅವ್ರು ಗಲಾಟೆ ಮಾಡಲಿಕ್ಕೆ ಶುರು ಮಾಡ್ತಾರೆ. ಆವಾಗ ಸುಪ್ರೀಂ ಕೋರ್ಟು ಮಧ್ಯಪ್ರವೇಶ ಮಾಡಿ ನೀವು ಈ ರೀತಿ ಮನಸೋ ಇಚ್ಛೆ ಮೀಸಲಾತಿಯನ್ನು ಕೊಡಲಿಕ್ಕೆ ಸಾಧ್ಯವಿಲ್ಲ ಅಂತ ಒಂದು ವರ್ಡಿಕ್ಟನ್ನು ಕೊಡುತ್ತೆ. ತಮಿಳುನಾಡಿನಲ್ಲಿ Jayalalitha ಏನು 69% ಕೊಡ್ತಾರೋ ಅದನ್ನು ಶೆಡ್ಯೂಲ್ 9ನಲ್ಲಿ ಹಾಕಿ ಅದನ್ನು ಕವಚವನ್ನು ಹಾಕಿ ಅದನ್ನು ಬದಿಗೆ ಇಡಿಸ್ಬಿಡ್ತಾರೆ. ಶೆಡ್ಯೂಲ್ 9 ಅಂದರೆ ಏನಂದರೆ ಇದರ ಕುರಿತಾಗಿ ಮತ್ತೆ ಯಾವುದೇ ಸುಪ್ರೀಂ ಕೋರ್ಟ್ನಲ್ಲಿ ಇದರ ಕುರಿತು ವಾದ ಪ್ರತಿವಾದ ನಡೆಯುವ ಹಾಗಿಲ್ಲ. ಒಂದು ವೇಳೆ ಆ ರೀತಿಯದಾದಂಥ ಏನಾದರೂ ನೀವು ಬಿಲ್ಲನ್ನು ಪಾಸ್ ಮಾಡಬೇಕು ಅಂತಂದರೆ ಅದಕ್ಕೆ ಕೇಂದ್ರ ಸರ್ಕಾರ ಸಂಸತ್ತಿನಲ್ಲಿ ಮತ್ತು ಮೇಲ್ಮನೆಯಲ್ಲಿ ರಾಜ್ಯಸಭೆಯಲ್ಲಿ ಅದಕ್ಕಾಗಿ ಒಂದು ತಿದ್ದುಪಡಿಯನ್ನು ಮಾಡಬೇಕಾಗತ್ತೆ. ಆದರೂ ಕೂಡ ಸಂವಿಧಾನದ ಆಶಯದ ಪ್ರಕಾರ, ಅಂಬೇಡ್ಕರ್ ಅವರು ಹೇಳಿರುವ ಪ್ರಕಾರ ಯಾವುದೇ ಮೀಸಲಾತಿ 50%ನ್ನು ದಾಟಬಾರದು. ಹಾಗೆ ನೋಡಿದರೆ ಡಾಕ್ಟರ್ ಅಂಬೇಡ್ಕರ್ ಅವರು ಹೇಳಿದ್ದು ಮೊದಲ 10 ವರ್ಷಗಳ ಕಾಲ ಮಾತ್ರ ಮೀಸಲಾತಿ ಇರಬೇಕು, ತದನಂತರ ಮೀಸಲಾತಿಯನ್ನು ಕೊಡಬೇಕಾದ ಅಗತ್ಯತೆ ಇರೋದಿಲ್ಲ.
ಏಕೆಂದರೆ ತಳಸ್ಪರ್ಶಿ ಜನ ಒಂದು ದಶಕದ ಕಾಲ ಮುನ್ನೆಲೆಗೆ ಬರಲಿಕ್ಕೆ, ಮುಖ್ಯವಾಹಿನಿಯಲ್ಲಿ ತಮ್ಮನ್ನು ತಾವು ಗುರುತಿಸ್ಕೊಳ್ಳಿಕ್ಕೆ, ಇಷ್ಟು ವರ್ಷ ತುಳಿತಕ್ಕೊಳಗಾದವರು ಇನ್ನು ಮುಂದೆ ತುಳಿತಕ್ಕೊಳಗ ಆಗಲಾರ್ದ ಹಾಗೆ ಆಗಲಿಕ್ಕೋಸ್ಕರ ರಿಸರ್ವೇಷನ್ ಅಂತ ಶುರು ಮಾಡಿದಂಥ ಒಂದು ಅವತ್ತಿನ ಕಾಲಘಟ್ಟದಲ್ಲಿ ಸಾಮಾಜಿಕ ನ್ಯಾಯದ ಪರಿಕಲ್ಪನೆಯನ್ನು ಮಾಡಿಕೊಂಡಂಥ ಸಂದರ್ಭ ಅದು. ಆದರೆ ಮುಂದೆ ನಮ್ಮ ರಾಜಕಾರಣಿಗಳು ಇದನ್ನು ಭಾಳ ದೊಡ್ಡ ಮಟ್ಟದ ಅಸ್ತ್ರವನ್ನಾಗಿ ಬಳಸ್ಕೋತಾರೆ. ಎಂಥ ವಿಚಿತ್ರ ಅಂತಂದರೆ, ಮೀಸಲಾತಿ ಅನ್ನುವುದು ನಮ್ಮ ಕಾರುಣ್ಯದಿಂದ ಉಂಟಾಗಬೇಕಂತಂದ್ರೆ ಈ ರೀತಿ ಆಗಬಾರದು. ಯಾವುದೇ ಒಂದು ವರ್ಗ ಈ ದೇಶದಲ್ಲಿ ತುಳಿತಕ್ಕೊಳಗಾಗಿ ಉಳಿದವರ ಜೊತೆ ಸ್ಪರ್ಧೆ ಮಾಡಲಾರದಂಥ ಸ್ಥಿತಿಗೆ ಹೋಗಬಾರ್ದು. ಅವ್ರಿಗೂ ಒಂದು ಅವಕಾಶ ಆಗಬೇಕು, ಅವ್ರಿಗೆ ರಿಯಾಯಿತಿ ವಿನಾಯಿತಿಗಳು ದೊರಕಬೇಕು. ಬೇರೆ ಬೇರೆ ಹಂತದಲ್ಲಿ ಅವರು ಮುಂದೆ ಬಂದರೆ ಸಮಾಜ ಏಕಕಾಲಕ್ಕೆ ಎಲ್ಲರೂ ಸಮಾನರು ಅನ್ನುವಂಥ ಭಾವನೆ ಬರುತ್ತೆ. ಒಂದಷ್ಟು ಜನ ತುಳಿತಕ್ಕೊಳಗಾಗ್ತಾರೆ, ಒಂದಷ್ಟು ಜನ ಮೇಲ್ವರ್ಗದವರು ಇರ್ತಾರೆ. ಈ ರೀತಿಯಾದಂಥ ಸ್ಥಿತಿ ಇರಬಾರ್ದು ಅನ್ನುವಂಥ ಕಾರಣಕ್ಕೋಸ್ಕರ ಬಂದಂಥ ಒಂದು ವ್ಯವಸ್ಥೆ ಅದು. ಆದರೆ ರಾಜಕಾರಣಿಗಳು ಇದನ್ನು ಯಾವ ರೀತಿ ಬಳಸ್ಕೊಳ್ಳೋಕೆ ಶುರು ಮಾಡಿದ್ರು ಅಂದರೆ, ಅದರ ಅತಿರೇಕದ ಸ್ಥಿತಿಯನ್ನು ನೋಡಬೇಕು ಅಂತಂದರೆ ನೀವು VPSingh ಮಾಡಿದಂಥದ್ದು ನೋಡಬೇಕು. ಒಳ ಮೀಸಲಾತಿಯ ಬಗ್ಗೆ ಅಂದು ಮಂಡಲ್ ವರದಿ ಆಯೋಗದ ಮೂಲಕ ಆತ ಮಾಡಿದಂಥ ಬೆಂಕಿ ಹಚ್ಚುವ ಕೆಲಸವನ್ನು ನೋಡಬೇಕು. ಆವಾಗ ShashikantPawar ಎನ್ನುವಂಥ ವ್ಯಕ್ತಿ ಮಹಾರಾಷ್ಟ್ರದಿಂದ ಹೋಗಿ ಈ VPSingh, ಪ್ರಧಾನಮಂತ್ರಿ ಆಗಿದ್ದಂಥ VPSingh ಬಳಿ ಹೋಗಿ ಈ ಮರಾಠ ಸಮುದಾಯದವರಿಗೆ ಮೀಸಲಾತಿ ಸಿಗಬೇಕು, ಇದರ ಬದಲಾಗಿ ಏನಾಗಿದೆ ಅಂದರೆ ಕುಣಬಿ ಅನ್ನುವಂಥ ಜನಾಂಗಕ್ಕೆ ಸಿಕ್ಬಿಟ್ಟಿದೆ, ಸಿಗಬೇಕಾದಂಥ ಮರಾಠಿ ಸಮುದಾಯಕ್ಕೆ OBC status ಸಿಕ್ಕಿಲ್ಲ ಅಂತ ಹೋಗಿ ಕೇಳ್ಕೊತಾರೆ. ಆವಾಗ VPSingh ಹೇಳ್ತಾರೆ, ಹೀಗೆ ವ್ಯಕ್ತಿಗತವಾಗಿ ಬಂದು ಯಾವುದೇ ರಿಸರ್ವೇಷನ್ ಕೇಳಿದ್ರೆ ಕೊಡಲಿಕ್ಕಾಗೋದಿಲ್ಲ, ಇದಕ್ಕೆ ರೆಪ್ರೆಸೆಂಟೇಷನ್ ಕೊಡಬೇಕಾದವರು, ಪ್ರಾತಿನಿಧ್ಯವನ್ನು ಕೊಡಬೇಕಾದವರು ಬಂದು ನಮ್ಮ ಹತ್ರ ಕೇಳ್ಕೋಬೇಕಾದ್ದು ಆಯಾ ರಾಜ್ಯ ಸರ್ಕಾರಗಳು. ಮಹಾರಾಷ್ಟ್ರದಲ್ಲಿರುವಂಥ ಸರ್ಕಾರ ಬಂದು ಇದ್ರ ಬಗ್ಗೆ ತನ್ನ ಬೇಡಿಕೆಯನ್ನು ಇಡಲಿ, ಆವಾಗ ನಾವು ಪರಿಶೀಲನೆ ಮಾಡೋಣ ಅಂತ. ಆದರೆ ಶರದ್ ಪವಾರ್ ಅವತ್ತು ಯಾವ ಮರಾಠ ಸಮುದಾಯಕ್ಕೆ, ಆತ ಕೂಡ ಮರಾಠ ಸಮುದಾಯದಿಂದ ಬಂದಂಥ ವ್ಯಕ್ತಿ, ಯಾವ ಮರಾಠ ಸಮುದಾಯಕ್ಕೆ ನ್ಯಾಯವನ್ನು ಒದಗಿಸಬೇಕಾಗಿತ್ತು ಅದನ್ನು ಕುಣಬಿ ಜನಾಂಗಕ್ಕೆ ಕೊಡಿಸ್ತಾರೆ. ಮರಾಠಾದವರಿಗೆ ಈ ಸಿಗಬೇಕಾದಂಥ ಹಿಂದುಳಿದ ವರ್ಗದ ಸ್ಟೇಟಸನ್ನು ಸಿಗಲಾರದ ಹಾಗೆ ಮಾಡ್ತಾರೆ. ಮುಂದೆ ಈ ಮರಾಠ ಸಮುದಾಯದ ಮೀಸಲಾತಿ ಅನ್ನುವಂಥ ವಿಚಾರವನ್ನು ನಿರಂತರವಾಗಿ ರಾಜಕೀಯ ಅಸ್ತ್ರವಾಗಿ ಬಳಸಿಕೊಳ್ಳುವಂಥ ಕುತಂತ್ರವನ್ನು ಮಾಡ್ತಾ ಬರ್ತಾರೆ. ಈಗ ನೋಡಿ, DevendraFadnavis ಅವರ ಸರ್ಕಾರ ನಡೀತಾ ಇದೆ, ಬಲಾಢ್ಯವಾಗಿದೆ, ಸಂಖ್ಯೆ ಮಾತಾಡೋ ಹಾಗಿಲ್ಲ, ಸರ್ಕಾರಕ್ಕೆ ಯಾವುದೇ ರೀತಿಯ ಸಮಸ್ಯೆ ಇಲ್ಲ. ಅಂಥ ಸ್ಥಿತಿಯಲ್ಲಿ ಸರ್ಕಾರ ಸದೃಢವಾದಂಥ ಸರ್ಕಾರ ಮಹಾರಾಷ್ಟ್ರದಲ್ಲಿ ನಡೀತಾ ಇದೆ. ಈಗ ಶರದ್ ಪವಾರ್ ಅನ್ನುವಂಥ ವ್ಯಕ್ತಿ ಮುನ್ನೆಲೆಯಿಂದ ಹಿನ್ನೆಲೆಗೆ ಹೋಗಿದ್ದಾರೆ, ನೇಪಥ್ಯಕ್ಕೆ ಸರಿದಿದ್ದಾರೆ. ಇವರನ್ನು ಯಾವ ವಿಷಯದಲ್ಲಿಯೂ ಯಾರೂ ಕೂಡ ಪರಿಗಣನೆಗೆ ತೆಗೆದುಕೊಳ್ತಾ ಇಲ್ಲ.
ವಯಸ್ಸಾಗಿದೆ, ಈಗ ರಾಜಕೀಯದಿಂದ ನಿವೃತ್ತಿ ಪಡೆಯಬೇಕಾದಂಥ ಹಂತದಲ್ಲಿ ಶರದ್ ಪವಾರ್ ಇರಬೇಕಾಗಿತ್ತು. ಆದರೆ ಶರದ್ ಪವಾರ್ಗೆ ಸಾಯುವ ಕೊನೆಯ ಗಳಿಗೆಯವರೆಗೂ ರಾಜಕಾರಣ ಮಾಡಬೇಕು ಅನ್ನುವಂಥ ಹಪಹಪಿ. ಹೀಗಾಗಿ ಈ ಮನೋಜ್ ಜರಾಂಗೆ ಪಾಟೀಲ್ ಅನ್ನುವಂಥ ವ್ಯಕ್ತಿಯನ್ನು ಬಳಸಿಕೊಂಡು ತಮಿಳುನಾಡಿನಲ್ಲಿ ಯಾವ ರೀತಿ ರಿಸರ್ವೇಷನ್ ಕೊಟ್ಟಿದ್ದಾರೋ ಅದೇ ರೀತಿ DevendraFadnavis ಕೊಡಲಿ ಅಂತ ಹಠ ಹಿಡಿದು ಪ್ರತಿ ದಿವಸ ಹೇಳಿಕೆಗಳನ್ನು ಕೊಟ್ಟು ಜನರ ದಾರಿಯನ್ನು ತಪ್ಪಿಸ್ತಾ ಇದ್ದಾರೆ. ಈ ದೇಶದಲ್ಲಿ ರಾಜಕಾರಣವನ್ನು ಯಾವ ನೀಚ ಮಟ್ಟಕ್ಕೆ ಒಯ್ಯಲಿಕ್ಕೆ ಸಾಧ್ಯವೋ ಅಂಥ ನೀಚ ಮಟ್ಟಕ್ಕೆ ಒಯ್ಯುವಂಥ ಪ್ರಭೃತಿಗಳು ಪ್ರತಿ ರಾಜ್ಯದಲ್ಲೂ ಇದ್ದಾರೆ. ಮಹಾರಾಷ್ಟ್ರದಲ್ಲಿ ಅದರ ಅತಿರೇಕ. ಏನಾಗತ್ತೆ ಕಾದ್ ನೋಡೋಣ. ಮತ್ತು ಮುಂದಿನ ಸಂಚಿಕೆಯಲ್ಲಿ ಮಾತಾಡ್ತೀನಿ. ಸಂಚಿಕೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ದಯವಿಟ್ಟು ನಮ್ಮ ಮುಕ್ತ ಪತ್ರಿಕೋದ್ಯಮಕ್ಕೆ ಆರ್ಥಿಕವಾಗಿ ಬೆಂಗಾವಲಾಗಿ. ನಮಸ್ಕಾರ.